ತಂದೆ ತಾಯಂದಿರೇ, ಶ್ರೀ ದೇವಿ ಸ್ತುತಿ ಕೇಳಿಕೊಂಡು ಬರೋಣ ಬನ್ನಿ. ಶುಂಭ ನಿಶುಂಭರ ಡಂಭಕದಾಂಬಿಕೆ. ಶುಂಭ ನಿಶುಂಭರ ಡಂಭಕದಾಂಬಿಕೆ ಅಂಬಿಕೆ ಜಗದಾಂಬಿಕೆ ಮಹಿಷಮರ್ದಿನಿ ಮಂಗಲವರ್ಧಿನಿ ಹಿಂಗಿಸಿದಾಜಾಚ್ಯುತ ಅಮರ ಭಯಾನಿ ಭಜಿಪ ಮುನಿ ಜನಕ ಜಪ ಗಾಯತ್ರಿಣಿ ಆದಿಪರಾಯಣಿ ಓಂಕಾರ ರೂಪಿಣಿ ಚಿನ್ಮಯ ಆತ್ಮ ಶ್ರೀ ಗುರು ವಿಶ್ವಾರಾಧ್ಯರ ಮನಮಂದಿರ ವಾಸಿನಿ ಭವಾನಿ ಅಂಬಿಕೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಶುಂಭ ನಿಶುಂಭರ ಡಂಭಕದಾಂಬಿಕೆ ಎಂದರೆ ಇಲ್ಲಿ ದೇವಿಯನ್ನು ಗುರುತುಪಡಿಸುವುದು ಆಕೆ ಧರ್ಮದ ಪರಿರಕ್ಷಕಿ ಎಂದು. ಶುಂಭ ಮತ್ತು ನಿಶುಂಭರು ದೈವಿಕ ಶಕ್ತಿಯನ್ನೇ ತಮ್ಮ ಸ್ವಾರ್ಥಕ್ಕೆ ಬಳಸಲು ಇಚ್ಛಿಸಿದರು. ಆಗ ದೇವಿ ಅವುಗಳನ್ನು ಸಂಹರಿಸಿದಳು. ಡಂಭಕ ಎಂದರೆ ಗರ್ವ, ಗೋಜಲು, ಅಹಂಕಾರ ಇದರನ್ನು ನಾಶ ಮಾಡುವಳು. ಅಂದರೆ ಡಂಭಕದಾಂಬಿಕೆ ಗರ್ವಂತರಿಗೆ ಅಂತಿಮವಾದ ಶಕ್ತಿ. ಅಂಬಿಕೆ ಜಗದಾಂಬಿಕೆ ಎಂದರೆ ಅಂಬಿಕೆ ಈ ಶಕ್ತಿ ಪ್ರತಿ ಜೀವಿತನಲ್ಲೂ ಇರುವ ತಾಯಿ ಶಕ್ತಿ. ಜಗದಾಂಬಿಕೆ ಸಕಲ ಜೀವಿಗಳ ಉಗಮ ಹಾಗೂ ಪಾಲನೆ ಮಾಡುವ ಜಗತಿ ತಾಯಿ. ಈ ಸಾಲುಗಳ ಸಾರಾಂಶ ನೋಡೋಣ ಬನ್ನಿ. ದೇವಿ ದುರ್ಗೆ ಶುಂಭ ಮತ್ತು ನಿಶುಂಭ ಎಂಬ ದುಷ್ಟ ದೈತ್ಯರ ಅಹಂಕಾರವನ್ನು ಸಂಹರಿಸಿದವಳಾಗಿದ್ದಾಳೆ. ಆಕೆಯು ಜಗತ್ತಿನ ತಾಯಿ, ಎಲ್ಲರ ಪಾಲಕಿ, ರಕ್ಷಕಿ ಮತ್ತು ಕರುಣಾಮಯಿ. ಭಕ್ತನು ಆ ದೇವಿಗೆ ಶರಣಾಗಿ ನಮಸ್ಕಾರ ಸಲ್ಲಿಸುತ್ತಾನೆ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಮಹಿಷಮರ್ದಿನಿ ಮಂಗಲವರ್ಧಿನಿ ಎಂದರೆ ಮಹಿಷಾಸುರನು ಶಕ್ತಿ, ಧರ್ಮ ಮತ್ತು ಸತ್ಯದ ವಿರುದ್ಧವಾದ ಅಹಂಕಾರದ ದೈತ್ಯ. ಅವನನ್ನು ನಾಶ ಮಾಡಿದವಳು ದುರ್ಗಾದೇವಿ. ಅಂದರೆ ಅವಳು ಅಸುರ ತತ್ವವನ್ನು ಕೊಂದ ಶಕ್ತಿಸ್ಥಳಿ. ಮಂಗಲವರ್ಧಿನಿ ಅವಳ ಕೃಪೆ ಮಾತ್ರದಿಂದ ಜೀವನದಲ್ಲಿ ಶುಭದ ಬೂದು ಬೆಂಕಿಯಾಗುತ್ತದೆ. ಭಕ್ತನ ಮನಸ್ಸಿನಲ್ಲಿ ಧರ್ಮ, ಭಕ್ತಿ, ಶ್ರದ್ಧೆ ಎಂಬ ಮಂಗಳ ಬಿಳುಪು ಬೆಳೆಯುತ್ತದೆ. ಹಿಂಗಿಸಿದಾಜಾಚ್ಯುತ ಅಮರ ಭಯಾನಿ ಎಂದರೆ ದೇವತೆಗಳು ಭಯಪಟ್ಟು ರಕ್ಷಣೆ ಕೇಳಿದಾಗ ಅವಳೇ ಧೈರ್ಯ ಕೊಟ್ಟಳು. ಅಜ ಬ್ರಹ್ಮನು, ಅಚ್ಯುತ ವಿಷ್ಣು, ಅಮರ ಇತರ ದೇವತೆಗಳು ಇವರ ಹೃದಯದಲ್ಲಿದ್ದ ಭಯವನ್ನು ಹಿಂಗಿಸಿದವಳು. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ದುರ್ಗಾದೇವಿಯು ಮಹಿಷಾಸುರನನ್ನು ಸಂಹರಿಸಿ ಜಗತ್ತಿನಲ್ಲಿ ಮಂಗಳವನ್ನು ವೃದ್ಧಿಪಡಿಸುತ್ತಾಳೆ. ಬ್ರಹ್ಮ, ವಿಷ್ಣು ಮತ್ತು ಇತರ ದೇವತೆಗಳ ಭಯವನ್ನು ಅವಳು ತಣಿಸಿದೆ. ಅವಳು ಎಲ್ಲರಿಗೂ ರಕ್ಷಕಿಯಾದ ಪರಮಶಕ್ತಿ. ಈ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಭಜಿಪ ಮುನಿ ಜನಕ ಜಪಗಾಯತ್ರಿಣಿ. ಈ ಪಂಕ್ತಿಯಲ್ಲಿ ದೇವಿಯನ್ನು ಧ್ಯಾನಮಗ್ನ ಮುನಿಗಳ ಹೃದಯದಲ್ಲಿ ಸ್ಪಂದಿಸುವ ಜಪಶಕ್ತಿಯಾಗಿ ನೋಡಲಾಗಿದೆ. ಗಾಯತ್ರಿ ಇಲ್ಲಿಗೆ ಕೇವಲ ಮಂತ್ರವಲ್ಲ, ಅವಳು ಬುದ್ಧಿಯ ಬೆಳಕನ್ನು ಕೊಡುವ ಜ್ಞಾನದ ತಾಯಿ. ಅವಳನ್ನು ಮುನಿಗಳು ಕಜಪ ಪವಿತ್ರ ಜಪ ಮೂಲಕ ತಮ್ಮ ಅಂತರಾತ್ಮದಲ್ಲಿ ಅನುಭವಿಸುತ್ತಾರೆ. ಆದಿಪರಾಯಣಿ ಓಂಕಾರ ರೂಪಿಣಿ ಎಂದರೆ ಅವಳು ಬ್ರಹ್ಮಾಂಡದ ಆದಿಶಕ್ತಿ, ಎಲ್ಲವೂ ಅವಳಿಂದಲೇ ಪ್ರಾರಂಭ. ಓಂಕಾರ ರೂಪಿಣಿ ಆಕೆ ಓಂ ಎಂಬ ನಾದದ ರೂಪವಲ್ಲದೆ ಬೇರೆ ಏನೂ ಅಲ್ಲ. ಓಂ ಎಂಬುದು ಎಲ್ಲ ಮಂತ್ರಗಳ ಮೂಲ. ಹಾಗಾಗಿ ದೇವಿಯು ಮಾನಸಿಕ ಶುದ್ಧ ಧ್ವನಿಯಾದ ಓಂ ನಾದದ ರೂಪ. ಈ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. ಗಾಯತ್ರಿ ದೇವಿಯು ತಪಸ್ವಿಗಳು ಜಪಿಸುವ ಮಂತ್ರ ಸ್ವರೂಪಿಣಿ. ಅವಳೇ ಪ್ರಪಂಚದ ಆದಿಶಕ್ತಿ ಮತ್ತು ಓಂ ಎಂಬ ಶುದ್ಧ ನಾದದ ರೂಪವಾದ ಪರಮಾತ್ಮ ಶಕ್ತಿ. ಒಂದೇ ಸಾಲಿನಲ್ಲಿ ಹೇಳುವುದಾದರೆ ಗಾಯತ್ರಿ ದೇವಿಯು ಜ್ಞಾನ, ಧ್ಯಾನ ಮತ್ತು ಸೃಷ್ಟಿಯ ಮೂಲ ಶಕ್ತಿ. ಈ ಕೊನೆಯ ಸಾಲುಗಳ ಅರ್ಥ ತಿಳಿಯೋಣ ಬನ್ನಿ. ಚಿನ್ಮಯ ಆತ್ಮ ಶ್ರೀ ಗುರು ವಿಶ್ವಾರಾಧ್ಯರ ಎಂದರೆ, ಚಿನ್ಮಯ ಎಂದರೆ ಶುದ್ಧ ಜ್ಞಾನರೂಪ, ಬಾಹ್ಯ ಜಗತ್ತಿಗೆ ಮೀರಿದ ಆತ್ಮತತ್ವ. ಶ್ರೀ ಗುರು ವಿಶ್ವಾರಾಧ್ಯರು ಈ ಚಿನ್ಮಯ ತತ್ವದಲ್ಲಿ ಸ್ಥಿತರಾದ ಜ್ಞಾನಮೂರ್ತಿಗಳು. ಅಂದರೆ ದೇವಿಯು ಗುರುವಿನ ಅಂತರಾತ್ಮದಲ್ಲಿ ಪ್ರಕಾಶಿಸುವ ಚೈತನ್ಯ ಶಕ್ತಿ. ಮನಮಂದಿರ ವಾಸಿನಿ ಭವಾನಿ ಅಂಬಿಕೆ ಎಂದರೆ ಅವಳ ಮನಸ್ಸಿನ ಮಂದಿರದಲ್ಲಿ ವಾಸ ಮಾಡುವ ತಾಯಿ. ಭಕ್ತನ ಅಂತಃಕರಣದಲ್ಲೇ ಇರುವ ಭವಾನಿ. ಅವಳ ಹೆಸರು ಅಂಬಿಕೆ, ಘೋಷಣೆಯ ತಾಯಿ, ಕರುಣೆಯ ರೂಪ. ಈ ಕೊನೆಯ ಸಾಲುಗಳ ಸಾರಾಂಶ ತಿಳಿಯೋಣ ಬನ್ನಿ. Devi ಭವಾನಿ ಚೈತನ್ಯ ರೂಪಿಣಿ ಅವಳು ಶ್ರೀ ಗುರು ವಿಶ್ವಾರಾಧ್ಯರ ಆತ್ಮದಲ್ಲಿ ವಾಸ ಮಾಡುವ ಶಕ್ತಿ, ಭಕ್ತನ ಮನದ ಮಂದಿರದಲ್ಲಿಯೇ ನೆಲೆ ಊರಿರುವ ಕರುಣಾಮಯಿ ಅಂಬಿಕೆ.